ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಏನು ಒಂದು ಜನಗಣತಿ ಆರಂಭ ಆಗಿದೆ ನಿನ್ನೆಯಿಂದ. ಬಹಳಷ್ಟು ಜನ ಇದರ ಬಗ್ಗೆ ಬಹಳ ಬಹಳ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಬಹಳಷ್ಟು ಜನ ಇಲ್ಲ, ಜಾತಿ ಅನ್ನೋ ಕಾಲಮ್ನಲ್ಲಿ ನೀವು ನಿಮ್ಮ ಜಾತಿಯನ್ನು ಬಳಸ್ರಿ, ಆಮೇಲೆ ಧರ್ಮ ಅನ್ನೋ ಕಾಲಮ್ನಲ್ಲಿ ಬೌದ್ಧ ಅಂತ ಬಳಸ್ರಿ, ಇದರಿಂದ ಯಾವುದೇ ರೀತಿಯ ನಿಮಗೆ ಸೌಲಭ್ಯಕ್ಕೂ ಪ್ರಾಬ್ಲಮ್ ಆಗಲ್ಲ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಅದು ಹೆಂಗ್ರಿ ಬರ್ಸಕ್ಕೆ ಬರುತ್ತೆ, ಅದು ಕಾನೂನು ಬಾಹಿರವಾಗೈತಿ, ಏನು 1990ರ UP Singh ಸರ್ಕಾರದ ಏನೊಂದು ಗೆಜೆಟ್ ಪಾಸ್ ಆಗಿತ್ತು ಅದು ಕಾನೂನಾಗಿ ಪರಿವರ್ತನೆ ಆಗಿಲ್ಲ, ಮತ್ತೀಗ ಏನಾದರೂ ಬರ್ಸಿದ್ರೆ ನಮಗೆ ಸಿಗುವಂಥ ಮೀಸಲಾತಿಗೆ ಧಕ್ಕೆ ಆಕೈತೆ ಅಂಥೇಳಿ ಕೆಲವು ಮಂದಿ, ಕೆಲವೊಂದಿಷ್ಟು ಸ್ವಾಮೀಜಿಗಳನ್ನ ಅವ್ರ ಇವ್ರನ್ನ ಕೂಡ ನಾನು ಮಾತನಾಡಿಸಿದೆ. ಅವರೆಲ್ಲ ಇಲ್ಲ ಬರ್ಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಈಗಾಗಲೇ ಸರ್ಟಿಫಿಕೇಟ್ಗಳು ಇಶ್ಯೂ ಆಗ್ಯಾವ ಅಂತ ಹೇಳಿದ್ರು. ಸರ್ಟಿಫಿಕೇಟ್ಗಳು ಇಶ್ಯೂ ಆಗಿದ್ರೆ ತೋರಿಸ್ರಿ ಅಂದ್ರೆ ಇವತ್ತಿಗೂ ಕೂಡ ಯಾರು ತೋರಿಸಿಲ್ಲ. ಇದರ ಮಧ್ಯ ನಮ್ಮ ಕರ್ನಾಟಕದ ರಾಜಕಾರಣಿಗಳು ಬಹಳ ದೊಡ್ಡ ಗಾಢವಾದಂತಹ ಮೌನವನ್ನು ವಹಿಸ್ಯಾರ. ಅವ್ರು ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನ ಇಂದಿಗೂ ಕೊಟ್ಟಿಲ್ಲ. ಯಾಕ ಏನು ಜನ ಯಾಕೆ ಆತಂಕದಾಗ ಅದಾರ ಅಂತ ಹೇಳಿ ಕೇಳಕ್ ಸಹಿತ ಹೋಗಿಲ್ಲ. ಹಿಂಗಾಗಿ ನಾವು ಏನಪ್ಪಾ ಅಂದ್ರೆ ಲೈವ್ನ ಈಗ ಒಂದು ವಿಡಿಯೋನೇ ಮಾಡಿ ಹಾಕ್ಬೇಕಂತ ಮಾಡಿದೆ. ಕಳೆದ ಒಂದು 3-4 ದಿನಗಳಿಂದ ನಾನು ಕಂಟಿನ್ಯೂಸ್ ಆಗಿ ಲೈವ್ ಮತ್ತು ಈ ರೀತಿ ನನ್ನ ಸಂಘರ್ಷ ನ್ಯೂಸ್ ಚಾನಲಲ್ಲಿ ನಾನು ನಿರಂತರವಾಗಿ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಏನಾದರೂ ನಿಮಗೆ ಮಾಹಿತಿ ಇದ್ರೆ ಎಕ್ಸಾಕ್ಟ್ ಮಾಹಿತಿ ಹೇಳ್ರಿ ಅಂತ. ಆದ್ರೆ ಯಾರೆಲ್ಲರೂ ಕೂಡ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗ ಮಾತಾಡತ್ತಾರ. ಪೂರ್ಣ ಪ್ರಮಾಣದ ಎಕ್ಸಾಕ್ಟ್ ದಾಖಲೆ ಯಾರ ಹತ್ರನೂ ಇಲ್ಲ. ಸೊ ಹಂಗಾಗಿ ಈಗ ನಾನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಫೋನ್ ಮಾಡ್ಬೇಕಂತ ಮಾಡೀನಿ. ಇವ್ರು ಏನಪ್ಪಾ ಅಂದ್ರ ಬೌದ್ಧ ಉಪಾಸಕರು ಅದಾರ, ಲೇಖಕರು ಅದಾರ. ಭಗವಾನ್ ಬುದ್ಧರ ಅಂತಿಮ ಏನೊಂದು ಪಯಣ ಅಂತಕ್ಕಂಥ ಒಂದು ಪುಸ್ತಕ, ಅಂಬೇಡ್ಕರ್ ಅವರ ಕೊನೆಯ ದಿನ ಸಂದರ್ಶನ ಅಂತೇಳಿ ಈ ಪುಸ್ತಕಗಳನ್ನು ಬರೆದಿರ್ತಕ್ಕಂತಹ ಹನುಮಂತ ಚಂದಪ್ಪ ಗುಡ್ಡಳ್ಳಿ ಇವರು ಹೇಳೋ ಪ್ರಕಾರ ನಾನು ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದ್ದೇನೆ. ನಾನು ನನ್ನ ಏನದು ಬುದ್ಧಿಸ್ಟರಿಗೆ ಮೀಸಲಾತಿ ಐತಿ ಅನ್ನುವಂಥ ದಾಖಲೆ ನನ್ನ ಕಡೆ ಐತಿ. ಆದ್ರೆ ಬೌದ್ಧರು ಧರ್ಮದಲ್ಲಿ ಬೌದ್ಧ ಅಂತ ಬರೆಸಿ ಜಾತಿಯಲ್ಲಿ ಹೊಲೆ ಅಂತ ಬರೆಸಿದ್ರೆ ಇದು ಕಾನೂನು ಬಾಹಿರ ಆಗ್ತದ. ಯಾಕಂದ್ರೆ ಬುದ್ಧ ಧರ್ಮದಲ್ಲಿ ಯಾವುದೇ ರೀತಿಯ ಜಾತಿಗಳಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಇವರ ಜೊತೆಗಾರರಾಗಿರ್ತಕ್ಕಂಥ ರಾಮ್ಜಿ ಬುದ್ಧಪ್ರಿಯ ಇವರು ಸಹಿತ ನಮಗ ಮಾತನಾಡಿದ್ದಾರ. ಇವರಿಬ್ಬರ ಒಂದು ಲೈವ್ ತಗೊಳ್ಕೊಳ್ಳೋಣ. ಯಾಕಂದ್ರೆ ಇವರು ನಿಮಗ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳೇ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅಂತ ಹೇಳುವಂತಹ ಇವರು ಏನ್ ಹೇಳ್ತಾರ ಸಮಾಜಕ್ಕೆ ಒಂದು ಮೆಸೇಜ್ ಅಂತ ಹೇಳಿ ಕೇಳೋಣ. ಸರ್, ಜೈ ಭೀಮ್ ಸರ್.
ಜೈ ಭೀಮ್ ಸರ್, ಜೈ ಭೀಮ್.
ಯಮನಪ್ಪ ಗುಣದಾಳ್ ಮಾತಾಡ್ತೀನಿ ಸರ್, ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ನಿಂತ್ರಿ.
ನಾನು ಹೇಳಿ ಸರ್.
ಈಗ ಆಲ್ರೆಡಿ ನಾನು ಲೈವ್ ಅಲ್ಲಿ ಇದ್ದೀನಿ ಸರ್. ಒಂದು ಸಮಾಜಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಗೊಂದಲ,
ಹೌದು ಸರ್.
ಈ ಜನಗಣತಿಯಲ್ಲಿ ಏನು ಮೀಸಲಾತಿಯ ಸಲುವಾಗಿಯೋ ಅಥವಾ ಜನಗಣತಿಯಲ್ಲಿ ಜನಸಂಖ್ಯೆ ಹೆಚ್ಚಿನ ಸಲುವಾಗಿಯೋ ಅಥವಾ ಇನ್ಯಾತ್ರ ಸಲುವಾಗಿಯೋ ಒಂದು ರೀತಿಯ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಈಗಾಗಲೇ ಜನಗಣತಿಗೆ ಆದೇಶ ಕೊಟ್ಟಿದೆ.
ಹೌದು ಸರ್.
ಆದ್ರೆ ಇಲ್ಲಿ ನಮ್ಮವರು ಕೆಲವೊಂದು ಕಡೆ ನೀವು ಧರ್ಮ ಅಂದಲ್ಲಿ ಬೌದ್ಧ ಅಂತ ಬರ್ಸ್ರಿ, ಜಾತಿಗಳಂದಲ್ಲಿ ಪರಿಶಿಷ್ಟ ಅಂತ ಬರ್ಸ್ರಿ, ಉಪಜಾತಿಗಳಂದಲ್ಲಿ ನೀವೇನಪ್ಪಾ ಅಂದ್ರೆ ಹೊಲೆ ಇದ್ರೆ ಹೊಲೆಯ, ಮಾದಿಗ ಇದ್ರೆ ಮಾದಿಗ, ಅಥವಾ ಇನ್ನಿತರೆ ಯಾವುದೇ ಜಾತಿಗಳಿದ್ರೆ ಅದನ್ನು ಬರ್ಸ್ರಿ, ನಿಮ್ಮ ಮೀಸಲಾತಿಗೆ ಯಾವುದೇ ಧಕ್ಕೆ ಆಗಂಗಿಲ್ಲ, ನಿಮಗ ಎಲ್ಲವೂ ಸಿಗ್ತತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ ಸರ್.
You are speaking with.
ಹೌದ್ರಿ.
ಅದಕ್ಕ ತಮ್ಮ ಮುಖಾಂತರ ನಾನು ಆಯುಷ್ಮಾನ್ ಉಪಾಸಕರಾಗಿರ್ತಕ್ಕಂಥ ಹನುಮಂತ ಗುಡ್ಡಳ್ಳಿ ಸರ್ ಅವ್ರನ್ನ ಮಾತಾಡಿಸ್ಬೇಕಂತ ಮಾಡಿದೀನಿ. ನಮ್ಮ ವೀಕ್ಷಕರು ಲೈವ್ ನೋಡ್ತಾ ಇದ್ದಾರ, ದಯವಿಟ್ಟು ತಾವು ಈ ಕುರಿತು ಒಂದ್ ನಾಲ್ಕು ಮಾತ ಹನುಮಂತ್ ಸರ್ ಅವ್ರ ಕಡೆ ಮಾತಾಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಸರ್ ನಾನು.
ಓಕೆ ಸರ್, ಮಾತಾಡ್ತೀನಿ ತಮಗೆ ಈಗ ಸ್ವಲ್ಪ.
ತಗೊಳ್ಳಿ sir.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್.
Sir Jai Bhim. Sir Jai Bhim.
Jai Bhim sir. Sir Hanumanth sir, Jai Bhim sir.
Sir Jai Bhim, Jai Bhim sir, Jai Bhim sir.
ಈಗ ನಾನು ನನ್ನ ಮಾತುಕತೆ ಆಗ್ತಾ ಇರೋದು ಹನುಮಂತ ಗುಡ್ಡಳ್ಳಿ ಸರ್ ಅವ್ರ ಜೊತೆನಾ ಸರ್?
ಹೌದು ಹೌದು ಸರ್, ಹೌದು ಹೌದು.
ಹಾ ಸರ್, ಜೈ ಭೀಮ್. ನಾನು ಯಮನಪ್ಪ ಗುಂದಾಳ್ ಅಂತ ಹೇಳ್ರಿ, ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ನ ಮುಖ್ಯಸ್ಥರು,
ಹಾ.
ಸಾಮಾಜಿಕ ಹೋರಾಟಗಾರರು. ತಮ್ಮಲ್ಲಿ ಒಂದೆರಡು ಪ್ರಶ್ನೆಗಳನ್ನ ಕೇಳಿ ಕರ್ನಾಟಕದ ಜನರಿಗೆ ನಿಜವಾದ ಮಾಹಿತಿಯನ್ನ ಕೊಡ್ಬೇಕಂತ ಹೇಳಿ ನಾನು ನನ್ನ ಫೇಸ್ಬುಕ್ ಲೈವ್, ಸಾರಿ, ಏನು ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದೀನಿ ಸರ್.
ಓಕೆ.
ನಾನು ಸಂಘರ್ಷ ನ್ಯೂಸ್ ಚಾನೆಲ್ನ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದೀನಿ.
ಓಕೆ.
ಈಗ ನನ್ನ ಮೊದಲನೆಯ ಪ್ರಶ್ನೆ ಏನಂದ್ರೆ ಸರ್,
ಹಾ.
ಕರ್ನಾಟಕ ಸರ್ಕಾರ 2025ರ ಜನಗಣತಿಯನ್ನು ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್.
ಈ ಜನಗಣತಿ ಪ್ರಾರಂಭ ಆದ ನಂತರ ಕರ್ನಾಟಕದಲ್ಲಿರುವಂತಹ ಹಲವು ಏನು ದಲಿತ ಚಳವಳಿಯ ಮುಖಂಡರು, ಸ್ವಾಮೀಜಿಗಳು, ಅನೇಕ ವಿಚಾರವಾದಿಗಳು, ಸಾಹಿತಿಗಳು, ಲೇಖಕರೆಲ್ಲ ಏನ್ ಹೇಳ್ತಾ ಇದ್ದಾರೆ ಅಂದ್ರ,
ಹ್ಮ್ ಹ್ಮ್.
ನೋಡಿ, ನಿಮ್ಮ ಒಂದು ಜನಗಣತಿಯಲ್ಲಿ ನೀವು ಧರ್ಮ ಅನ್ನೋ ಕಾಲಂನಲ್ಲಿ ಬೌದ್ಧ ಅಂತ ಬರ್ಸ್ರಿ, ಜಾತಿ ಅನ್ನೋ ಕಾಲಂನಲ್ಲಿ ಅಸ್ಪೃಶ್ಯ ಅಂತ ಬರ್ಸ್ರಿ, ಮತ್ತೆ ಉಪಜಾತಿ ಅನ್ನುವಂಥ ಕಾಲಂನಲ್ಲಿ ನೀವು ಯಾವ ಜಾತಿಯವರು, ಹೊಲೆಯರಿದ್ರೆ ಹೊಲೆಯರು, ಮಾದಿಗರಿದ್ರೆ ಮಾದಿಗರು, ಚಂಬಾರ, ಭೂವಿ, ಈ ರೀತಿ ಯಾವ್ದಿದ್ರಲ್ಲ ನೀವು ಕಡ್ಡಾಯವಾಗಿ ಬರ್ಸ್ಬೇಕು.
ಹ್ಮ್ ಹ್ಮ್. ಹ್ಮ್
ಹೀಗೆ ಬರೆಸುವುದರಿಂದ ನಮ್ಮ ಜನಸಂಖ್ಯೆ ಎಷ್ಟಿದೆ, ಬೌದ್ಧರ ಜನಸಂಖ್ಯೆ ಹೆಚ್ಚಾಗುತ್ತೆ ಒಂದು.
ಹ್ಮ್ ಹ್ಮ್
ಎರಡನೇದು, ನಿಮಗೆ ಮೀಸಲಾತಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದ್ರೆ ಇದು 90ರಲ್ಲಿ ಅಮೆಂಡ್ಮೆಂಟ್ ಪಾಸ್ ಆಗಿದೆ ವಿ.ಪಿ.
ಹ್ಮ್.
ಸಿಂಗ್ ಸರ್ಕಾರದಲ್ಲಿ ಅನ್ನುವಂತಹ ವಾದವನ್ನ ಮಾಡ್ತಾ ಇದ್ದಾರೆ ಸರ್.
ಇದೇ ಸೇಮ್ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ಒಂದು ಪ್ರಾಬ್ಲಮ್ ಕೇಳಿ ಬರ್ತಾ ಇದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸುಮಾರು 28 ಲಕ್ಷ ಜನ ನಿರಾಶ್ರಿತರಾಗ್ಯಾರ. ನನ್ನ ಸ್ವಂತ ಜಿಲ್ಲೆ ಆಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ಜನರು ಬೌದ್ಧ ಅಂತ ಬರೆಸಿ ಸರ್ಟಿಫಿಕೇಟ್ ವಂಚಿತರಾಗಿದ್ದಾರ. ಅದೇ ಬೆಳಗಾವಿ ಭಾಗದಲ್ಲಿಯೂ ಕೂಡ ಈ ರೀತಿ ಬರೆದು ಅವರು ಕೂಡ ಸರ್ಟಿಫಿಕೇಟ್ ಇಂದ ವಂಚಿತರಾಗಿದ್ದಾರೆ ಸರ್. ಅದಕ್ಕೆ ತಾವು ನಮ್ಮ ಕರ್ನಾಟಕದ ಜನತೆಗೆ, ತಾವೀಗ ಸದ್ಯ ವಾಸಿರೋದು ಪುನಾದಲ್ಲಿ, ಬಟ್ ನಿಮ್ಮ ತವರು ನಾಡು ಅಂದ್ರೆ ಅದು ಕರ್ನಾಟಕ ಸರ. ತಮ್ಮ ಪರಿಚಯವನ್ನ ಮಾಡ್ತಾ ಸವಿಸ್ತಾರವಾಗಿ ನಮ್ಮ ಜನಾಂಗಕ್ಕೆ ತಮ್ಮ ವಿಷಯವನ್ನ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಸರ್.
ಓಕೆ ಓಕೆ ಗುಣಗಾವ ಸರ್, ತಮಗೆ ಮೊದಲನೇದಾಗಿ ನಮ್ದು ಹೃತ್ಪೂರ್ವಕವಾದಂತಹ ಜೈ ಭೀಮ್ಗಳನ್ನು ಸಲ್ಲಿಸುತ್ತೇನೆ.
ಜೈ ಭೀಮ್, ನಮೋ ಬುದ್ಧಾಯ ಸರ್.
ಈಗ ಕರ್ನಾಟಕದಲ್ಲಿ 2025ರಲ್ಲಿ ಜಾತಿಯ ಜನಗಣತಿಯನ್ನು ನಡೆದಿದೆ. ಆದ್ರೆ ಆ ಜನಗಣತಿಯಲ್ಲಿ ಧರ್ಮದ ಕಾಲಮದೊಳಗ ಬೌದ್ಧ ಮತ್ತು ಜಾತಿ ಕಾಲಂದಾಗ ನಮ್ಮ ಮೂಲ ಜಾತಿ ಬರ್ಸ್ರಿ ಅಂತ ಹೇಳಿದ್ರೆ ಇದು ಸರಿ ಅದ.
ಸರಿ ಇಲ್ಲ ಅಂತೀರಿ ಸರ್ ಇದು?
ಒಂದ್ ಮಿನಿಟ್, ಒಂದ್ ಮಿನಿಟ್ ಕೇಳಬೇಕು ನೀವು. ಇದು ಜನಗಣತಿ ಪೂರ್ತಕ್ಕೆ ಅಷ್ಟೇ ಮೀಸಲಾತಿ. ಜನಗಣತಿ ಪೂರ್ತಕ್ಕೆ ಅಷ್ಟೇ ಇದು ಸಾಧ್ಯ. ನಿಮ್ಮ ಜಾತಿ ಸರ್ಟಿಫಿಕೇಟ್ ಸಲಹೆಗೆ ಇದು ಅನ್ವಯ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಜನಗಣತಿ ಯಾಕಂತ ಕೇಳಿದ್ರ ಬೌದ್ಧರ ಸಂಖ್ಯೆ ಎಷ್ಟದನ್ನ ನೋಡೋದು ಅಷ್ಟೇ ಒಂದು ಮಹತ್ವದಾದ ಒಂದು ಉದ್ದೇಶದ. ಜನಗಣತಿ ಉದ್ದೇಶ ಏನಂದ್ರೆ ಬೌದ್ಧರ ಸಂಖ್ಯೆ ಎಷ್ಟು ನೋಡಬೇಕನ್ನೋದೇ ಮಹತ್ವವಾದ ಉದ್ದೇಶ ಆಗಿದೆ. ಅದಕ್ಕಾಗಿ ನೀವು ಜಾತಿ ಕಾಲಮದಲ್ಲಿ ಹೊರೆಯತ್ತ ಬಳಸಿದ್ರೆ ಏನು ತಪ್ಪಿಲ್ಲ. ಇಲ್ಲಿ ಇದರಿಂದ ನಿಮ್ಗೆ ಯಾವ್ದು ನೌಕರಿ ಮತ್ತು ಇನ್ನಿತರ ಯಾವುದೇ ಸೌಲಭ್ಯಗಳು ಸಿಗುತ್ತವ ಅನ್ನೋದು ಉದ್ದೇಶ ಇದರಾಗಿಲ್ಲ. ಜನಗಣತಿ ಅಂದ್ರೆ ಏನು, ಬೌದ್ಧರ ಸಂಖ್ಯೆ ಎಷ್ಟು ಅದನ್ನು ನೋಡೋ ಸಲುವಾಗಿ ಮಾಡುವಂತ ಕೆಲಸ ಇದು. ಒಂದನೇದು. ಇನ್ನು ಎರಡನೇದಾಗಿ, ನಿಮಗ ಸರ್ಕಾರದಿಂದ ಏನು ಅನುಸೂಚಿತ ಜಾತಿಯಲ್ಲಿ ಇರುವಂತ ಸೌಲಭ್ಯಗಳು ಸಿಗಬೇಕಾದ್ರ ನೀವು ಮುಖ್ಯವಾದಂತ ಕೆಲಸ ಏನ್ ಮಾಡ್ಬೇಕಂತ ಕೇಳಿದ್ರ ಧರ್ಮದ ಕಾಲಮದೊಳಗ ಬೌದ್ಧತ್ವ ಬರೆಸಬೇಕು, ಜಾತಿಯ ಕಾಲಮದಾಗ ಪರಿಶಿಷ್ಟತ್ವ ಬರೆಸಬೇಕು. ಅಲ್ಲಿ ನಿಮ್ಮ ಹರಿಜನ ಮತ್ತು ಹೊಲೇರ ಅಂತವಿಂತವು ಜೇರ ಏನಾದ್ರೂ ಬರೆದ್ರ ಅದು ಯೋಗ್ಯವಾದಂತ ಕೆಲಸವಲ್ಲ, ಅದು ನಿಮ್ಗೆ ಸರಿಯಾದ ಸರ್ಟಿಫಿಕೇಟ್ ಅಲ್ಲ. ಅದರಿಂದ ಯಾವ ಸೌಲಭ್ಯವನ್ನು ಸಿಗೋದಿಲ್ಲ.
ಹ್ಮ್ ಹ್ಮ್
ಅದಕ್ಕ VP Singh ಸರ್ಕಾರ 1990ರಲ್ಲಿ ಬಂದಂತ ಅಮೆಂಡ್ಮೆಂಟ್ ಅನ್ನು ಸರಿಯಾಗಿ ಯಾರು ಓದ್ಯಾರಲ್ಲ ಅವರು ಏನ್ ಹೇಳ್ತಾರ ಅಂತ ಕೇಳಿದ್ರ, ಈ ಅನುಸೂಚಿ ಜಾತಿಯಲ್ಲಿ ಇರುವಂತ ಎಲ್ಲ ಸೌಲಭ್ಯಗಳು ಬೌದ್ಧರಿಗಾಗಿ ಇವೆ. ಇದು ಸರಿಯದ. ಬೌದ್ಧರಿಗಾಗಿ ಇದ್ದುದು ಸರಿ, ಸತ್ಯ ಇದು. ಆದರೆ ಮಹಾರಾಷ್ಟ್ರದಲ್ಲಿ 28 ಲಕ್ಷ ಜನ, ಕೆಲವೊಂದು ಜನ ಕರ್ನಾಟಕದಲ್ಲಿ ಜನ ಏನದಲ್ಲ, ಸರ್ಟಿಫಿಕೇಟ್ ತಗೊಳ್ಳುವಂತ ಮೂಲ ಉದ್ದೇಶ, ಮೂಲ ರೀತಿ ಅವರು ತಪ್ಪಾಗಿರ್ಬೋದು.
ಏನ್ ತಪ್ಪಾಗಿದೆ ಸರ್? ಜಾತಿಯ ಧರ್ಮದ ಕಾಲಮದಾಗ ಬೌದ್ಧ ಬರಿಸಿ ಜಾತಿಯ ಕಾಲಮದೊಳಗ ಹೊಲೆರತ್ತ ಬರೆಸೋರ ಆ ಸರ್ಟಿಫಿಕೇಟ್ ನಮಗೆ ಯಾವುದೇ ನೌಕರಿಗಾಗ್ಲಿ ಇನ್ನೊಂದು ಸವಲತ್ತುಗಾಗ್ಲಿ ಲಾಭ ಆಗುವುದಿಲ್ಲ. ಕಾರಣ ಏನು ಅಂತಂದ್ರ ಬೌದ್ಧ ಧರ್ಮದಲ್ಲಿ ಜಾತಿ ಇಲ್ಲ. ಜಾತಿ ಇರಲಾರ ಬಟ್ಟಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1936ರಲ್ಲಿ ಈ 6 ಜಾತಿಗಳಿಗೆ ಪರಿಶಿಷ್ಟರು ಅಂತ ನಾಮಕರಣ ಇಟ್ಟಿದ್ದಾರೆ. ಆ ಪರಿಶಿಷ್ಟರಲ್ಲಿ ಬೌದ್ಧರು ಕೂಡ ಒಂದು ಭಾಗ. ಆ ಪರಿಶಿಷ್ಟರಲ್ಲಿ ಬೌದ್ಧರು ಕೂಡ ಒಂದು ಭಾಗ. ಅದಕ್ಕ ಸಂವಿಧಾನ ಕಲಮ 366 ಬ್ರಾಕೆಟ್ 24ರೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಯಾರು ಬೇಕಾದರೂ ಸಂವಿಧಾನ ತೆಗೆದು ನೋಡಬಹುದು. ಅದಕ್ಕೆ ಪರಿಶಿಷ್ಟರೊಳಗ ಬೌದ್ಧರು ಕೂಡ ಒಂದು ಭಾಗ ಅಂತ ಹೇಳಿದ್ದಾರೆ, ಗುಂಪು ಅಂತ ಹೇಳ್ಯಾರೆ, ಮತ್ತು ಒಂದು ಗ್ರೂಪ್ ಅಂತ ಹೇಳ್ಯಾರ, ಮತ್ತು ಪಂಗಡದ್ದು ಹೇಳ್ಯಾರ. ಅದನ್ನೇ 341ರಲ್ಲಿ ಸಂವಿಧಾನದ ಕಲಂ 341ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಪರಿಶಿಷ್ಟರಲ್ಲಿ ಏನು ಪಟ್ಟಿಯಲ್ಲಿ ಬೌದ್ಧರನ್ನು ಕೂಡ ಇವರೊಂದು ಭಾಗವಾಗಿ ಇರುತ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಳಗೆ ಬರೆದಿದ್ದಾರೆ, ಅನುಸೂಚಿ ಜಾತಿಗೆ ಸಿಗುವಂತ ಎಲ್ಲ ಸವಲತ್ತುಗಳು ಈ ಬೌದ್ಧರಿಗೆ ಕೂಡ ಸಿಗಲಿಕ್ಕೆ ಇಲ್ಲಿ ಅವೈಲೇಬಲ್ ಇದೆ ಅಂತ ಹೇಳ್ತಾರ, ತರ್ತುದು ಇದೆ ಅಂತ ಹೇಳ್ತಾರ. ಅದಕ್ಕಾಗಿ ನಮ್ಮ ಜನ ಇಲ್ಲಿ ತನಕ ಏನಾಗ್ಯದ, ಜಾತಿ ಕಾಲಮದ ಹೊಲೆರತ್ತ ಬರಿಸಿ ಆ ಸರ್ಟಿಫಿಕೇಟ್ ಮುಂದೆ ಎಲ್ಲರೂ ಫೇಲ್ ಮಾಡ್ಕೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ 28 ಲಕ್ಷ ಜನರು ಈ ಮೀಸಲಾತಿಯಿಂದ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಕರ್ನಾಟಕದ ಕೂಡ ಕೆಲವೊಂದು ಮಂದಿ ಆಗಿರುತ್ತೆ, ನಿಮ್ಗೆ ಗೊತ್ತಿದೆ. ಅದಕ್ಕ ಅಲ್ಲಿ ಲೀಡರ್ಗಳು ಸರಿಯಾಗಿ ಇದರ ವಿಷಯವನ್ನ ತಿಳಿದುಕೊಂಡು ಅಮಾಯಕ ಜನರಿಗೆ ಮತ್ತು ಹಳ್ಳಿಯಲ್ಲಿ ಇರುವಂತ ಜನರಿಗೆ ಜರ ಸರಿಯಾಗಿ ಹೇಳಿದ್ರ ಬಹಳ ಒಳ್ಳೇದಾಗ್ತದೆ ಅಂತ ನನ್ನ ಅನಿಸಿಕೆ ಅದ.
ಈಗ ಸರ್, ನಮ್ದು ನೇರವಾದಂತ ಪ್ರಶ್ನೆ, 1990 ಹಿಡ್ಕೊಂಡು ಇಲ್ಲಿವರೆಗೂ ಕರ್ನಾಟಕದ ಯಾವ ಜಿಲ್ಲೆಯಲ್ಲೂ ಕೂಡ ಸರ್ಟಿಫಿಕೇಟ್ ಇಶ್ಯೂ ಆಗಿಲ್ಲ. ಧರ್ಮ ಅಂದ ಕಾಲಂನಲ್ಲಿ ಬೌದ್ಧ ಅಂತ ಬರೆದು, ಜಾತಿ ಅನ್ನೋ ಕಾಲಂನಲ್ಲಿ ಅಸ್ಪೃಶ್ಯನೋ ಹೊಲೆಯನೋ ಏನೋ ಬರೆದ್ರೆ ಇವತ್ತಿಗೂ ಇಂದಿಗೂ ಒಂದು ಸರ್ಟಿಫಿಕೇಟ್ ಕೂಡ ಕರ್ನಾಟಕದಲ್ಲಿ ಇಶ್ಯೂ ಆಗಿಲ್ಲ. ಇನ್ನು ಮುಂದೆ ನಾವೇನಾದ್ರೂ ಮಾಡಿದ್ರೆ ನಮಗೇನಾದ್ರೂ ಸರ್ಟಿಫಿಕೇಟ್ ಇಶ್ಯೂ ಆಗ್ತಾವ ಇಲ್ವಾ ಅನ್ನುವಂತ ಗೊಂದಲದಲ್ಲಿ ಜನ ಅದಾರ ಸರ್. ಅದಕ್ಕೊಂದು ಸ್ಪಷ್ಟೀಕರಣ ನಮ್ಗೆ ಬೇಕಾಗಿದೆ.
ಸರ್, ಮೊದಲ ಏನ್ ಮೆನಮಲಿ ಕೊಟ್ಟಿದ್ದಾರೆ ಆವಾಗ ಕೊಟ್ಟಿರ ಅಷ್ಟೇ, ಈಗ ಸಿಗಂಗಿಲ್ಲ ಸರ್ಟಿಫಿಕೇಟ್. ಈಗ ಸಿಗಂಗಿಲ್ಲ.
ಈಗ ಸಿಗಂಗಿಲ್ಲ ಅಂದ್ರೆ ಮತ್ತೆ ಇವರು ಬರಿ ಅಂತ ಹೇಳ್ತಾ ಇದಾರಲ್ಲ ಜನರಿಗೆಲ್ಲ, ನೀವು ಬರಸ್ರಿ ಏನಾಗಲ್ಲ ಅಂತ ಇದಾರಲ್ಲ.
ಗುಣದ ಸರ್, ಇದು ಜನಗಣತಿ ಅದ. ಜನಗಣತಿ ಒಳಗೆ ಬರೆಯಕ್ಕೆ ಹೇಳ್ಯಾರ ಅವರು.
ಹೌದು, ನಾಳೆ ಇದನ್ನ ಏನಾದ್ರು ಮಾನದಂಡವಾಗಿ ಸರ್ಕಾರ ತಗೊಂಡು ನೀವು ಬೌದ್ಧರಂತ ಬರ್ಸಿದ್ದೀರಿ, ನೀವು ನಿಮ್ಗೆ ಇದನ್ನೇ ನಾವು ಅಡಾಪ್ಟ್ ಮಾಡ್ತೀವಿ ಅಂತ ಸರ್ಕಾರ ಹೇಳಿದ್ರೆ?
ಆ ಹೊತ್ನ್ಯಾಗ ನೀವ್ ಏನ್ ಮಾಡ್ಬೇಕು, ಧರ್ಮವನ್ನು ಸ್ವೀಕಾರ ಮಾಡಿ ಧರ್ಮದ ಸರ್ಟಿಫಿಕೇಟ್ ಅನ್ನು ಲಾಗು ಮಾಡಿ ಆಳಾಗ ಬಾಬಾ ಸಾಹೇಬರು ಕೊಟ್ಟಂತ ಅನುಚ್ಛೇದ 366 ಬ್ರಕೆಟ್ 24 ಮತ್ತು ಅನುಚ್ಛೇದ 341 ಇವು ಎರಡು ಏನು ವಿಷಯವನ್ನು ತರ್ತೂದು ಮಾಡಿ ಅವ್ರ ಕೈಯಾಗ ಕೊಟ್ಟರೆ ನಿಮಗೆ ಏನದ ಸರ್ಟಿಫಿಕೇಟ್ ಆರಾಮಾಗಿ ಸಿಗ್ತದ.
ಹೌದು, ಈಗ ಬಹುತೇಕ ಜನರು ಬುದ್ಧಿಸ್ಟರಾಗಿಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್. ಬುದ್ಧಿಸ್ಟರಾಗಿಲ್ಲ ಇವರು. ಕೆಲವೊಂದಿಷ್ಟು ಜನ ಬುದ್ಧಿಸ್ಟ್ ಆಗಿದ್ದಾರೆ, ಸರ್ಟಿಫಿಕೇಟ್ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ಬೌದ್ಧ ಅಂತ ಬರೀರಿ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂದ್ರ ಜನ ಇದನ್ನ ಸುತಾರಾಮ್ ಒಪ್ಪೋದಿಲ್ಲ. ಯಾಕಂದ್ರೆ ಬೌದ್ಧ ಧರ್ಮದ ಬಗ್ಗೆ ಬಹಳಷ್ಟು ನಮ್ಮ ಜನಾಂಗಕ್ಕೆ ಮಾಹಿತಿ ಇಲ್ಲ ಇವತ್ತಿಗೂ. ಇದೊಂದು ಗೊಂದಲ ಇದೆ ಸರ್. ಎಜುಕೇಟೆಡ್ ಇದ್ದವರೇ ದೈವ ಭಕ್ತಿಯಿಂದ ಹಿಂದೂ ಧರ್ಮದ ಅನೇಕ ಆಚರಣೆಗಳನ್ನ ಮಾಡುತ್ತಿರುವಾಗ, ಲೀಡರ್ಗಳೇ ಮಾಡುತ್ತಿರುವಾಗ ದಿಢೀರನೆ ಅವರಲ್ಲಿ ಮನ ಪರಿವರ್ತನೆ ಮಾಡದೆ, ಧರ್ಮ ಜಾಗೃತಿ ಮಾಡದೆ, ಪಂಚಶೀಲಗಳನ್ನ ಅಷ್ಟಾಂಗ ಮಾರ್ಗಗಳನ್ನ ಕೊಡದೆ, ಬೌದ್ಧ ಧರ್ಮದ ಇತಿಹಾಸವೇ ಅರಿಯಲಾರದೆ ಇವರನ್ನ ಬೌದ್ಧರಂತ ಬರೀರಿ ಅಂದ್ರ ನಾಳೆ ಒಬ್ಬ ಬುದ್ಧ ಅಂತೇಳಿ ಧರ್ಮದಲ್ಲಿ ಮಾಡ್ಕೊಂಡು ಮನೆ ಒಳಗಡೆ ಎಲ್ಲಾ ಮನುವಾದಿ ಫೋಟೋಗಳನ್ನಿಟ್ಟು ಪೂಜೆ ಮಾಡ್ಕೊಂಡ್ರೆ ಸಮಾಜಕ್ಕೆ ಏನ್ ಸಂದೇಶ ಹೋಗ್ತದೆ ಸರ್?
ಇದು ನೀವು ಕೇಳುವಂತ ಪ್ರಶ್ನೆ ಬಹಳ ಒಳ್ಳೆಯದು. ಈಗ ನಾ ಇನ್ನೊಮ್ಮೆ ಪುನಃ ರಿಪೀಟ್ ಮಾಡ್ತೀನಿ. ಏನ್ ರಿಪೀಟ್ ಮಾಡ್ತೀನಿ ಅಂತ ಕೇಳಿದ್ರ, ಈ ಜನಗಣತಿ ವಿಷಯ ಜಾತಿ ಸರ್ಟಿಫಿಕೇಟ್ ತೆಗಿಸೋ ಹೊತ್ತಿನಾಗ ಬರುವುದಿಲ್ಲ. ಯಾಕಂತ ಕೇಳಿದ್ರ ನಿಮ್ಮ ಮೂಲವಾದ ಆಧಾರ್ ಸರ್ಟಿಫಿಕೇಟ್ಗಳನ್ನು ಹಚ್ಚಿರ್ತೀರಿ. ಆಧಾರ್ ಸರ್ಟಿಫಿಕೇಟ್ ಹಚ್ಚಲಾರ್ದೆ ನಿಮಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡಂಗಿಲ್ಲ ಅವರು. ನೀವು ಬೌದ್ಧರು ಇದ್ರ ಮಾತ್ರ ಬೌದ್ಧರ ಆದಂತ ಒಂದು ಸರ್ಟಿಫಿಕೇಟ್ ಒಂದು ಎಕ್ಸ್ಟ್ರಾ ಹಚ್ಚಬೇಕಾಗ್ತದ. ನಿಮ್ಮ ಲಿವಿಂಗ್ ಸರ್ಟಿಫಿಕೇಟ್ ಕೂಡ ಏನದಲ್ಲ ಧರ್ಮ ಬೌದ್ಧ ಬಂದಿರ್ತದ. ನೀವು ಎಲ್ಲಾನು ನೋಡ್ಕೊಂಡು ನಿಮಗೆ ಏನದ ಸರ್ಟಿಫಿಕೇಟ್ ಇಶ್ಯೂ ಆಗ್ತದ. ನೀವು ಸರ್ಟಿಫಿಕೇಟ್ ನೀವು ಏನು ಹಚ್ಚಲಿಕ್ಕಂತಂದ್ರೆ ನಿಮ್ಗೆ ಅದು ಸಿಗಂಗಿಲ್ಲ.
ಹ್ಮ್ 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 ಹ್ಮ್
ಮತ್ತ ಹಿಂದೂಗಳಾಗಿ ಉಳಿತೀರಿ ನೀವು.
ಈಗ ಒಟ್ಟಾರೆಯಾಗಿ ನಮ್ಮ ಜನ ಸುಮಾರು ಒಂದು ತಿಂಗಳ ಕಾಲ ನಡೆಯುವಂತ ಈ ಜನಗಣತಿಯಲ್ಲಿ ಕೊನೆಯದಾಗಿ ತಾವು ಏನಂತ ಬರಿಬೇಕು, ಏನಂತ ಬರ್ಸ್ಬೇಕಂತೇಳಿ ನಮ್ಮ ಕರ್ನಾಟಕದ ಜನತೆಗೆ ಸಂದೇಶ ಕೊಡ್ತೀರಿ ಸರ್? ಅವರ ಕಷ್ಟ ನಷ್ಟಗಳನ್ನ ಮಾನದಂಡವಾಗಿ ಇಟ್ಟುಕೊಂಡು, ಅವರ ತಿಳುವಳಿಕೆಯೋ ಅಥವಾ ತಿಳುವಳಿಕೆ ಇಲ್ಲದಿರುವ ಅನೇಕ ಜನ ಅವಿದ್ಯಾವಂತರು, ಬಡವರು, ಮೀಸಲಾತಿಯ ಮೇಲೆ ಆಧಾರಿತವಾಗಿರ್ತಕ್ಕಂಥ ಅನೇಕ ಕುಟುಂಬಗಳದಾವ ಸರ್ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತು ಎಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಇದೆಲ್ಲವನ್ನ ಮಾನದಂಡವಾಗಿಟ್ಟುಕೊಂಡು ಈಗ ಏನಂತ ಅವ್ರು ಬರಿಬೇಕು? ಈ ಬರೆದ ನಂತರ ಅವ್ರಿಗೆ ಯಾವ್ದಾದ್ರು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನ ತಾವು ತಿಳಿಸ್ಕೊಡ್ಬೇಕು ಸರ್.
ಓಕೆ ಓಕೆ ಈಗ ಮೊದಲನೇದಾಗಿ ನಾ ಹೇಳೋದೇನಂತಂದ್ರೆ, ಇದು ಜಾತಿಯ ಜನಗಣತಿ ನಡೆದದ. ಜಾತಿಯ ಜನಗಣತಿಯೊಳಗೆ ಧರ್ಮದ ಕಾಲಮದಾಗ ಬೌದ್ಧ ಅಂತ ಬರೆಸಿ ನೀವು ನಿಮ್ಮ ಜಾತಿ ಕಾಲಮದಾಗ ನಿಮ್ಮ ಮೂಲ ಜಾತಿ ಹೆಸರನ್ನು ಬರೆಸಿದರ ಇದನ್ನು ನಿಮ್ಮ ಜಾತಿಯ ಸರ್ಟಿಫಿಕೇಟ್ ಸಲುವಾಗಿ ಯಾವುದು ಅನ್ವಯ ಆಗೋದಿಲ್ಲ, ಸಂಬಂಧ ಬರಲ್ಲ.
ಸಿಗಂಗಿಲ್ಲ, ಸರ್ಟಿಫಿಕೇಟ್ ಸಿಗಂಗಿಲ್ಲ.
ಕಾರಣ ಏನು? ಹಾ ಹಾ ಸಂಬಂಧ ಬರಂಗಿಲ್ಲ. ಇಲ್ಲಿ ವಿಷಯದ ಸರ್ಕಾರದ ಉದ್ದೇಶ ಈ ಕರ್ನಾಟಕದಲ್ಲಿ ಬೌದ್ಧರ ಸಂಖ್ಯೆ ಎಷ್ಟದ ಅದು ಅಷ್ಟೇ ನೋಡುವ ಸಲುವಾಗಿ ಜನಗಣತಿ ಬಂದಿದೆ. ಆದರೆ ನಿಮಗೆ ಇದರ ಆಧಾರ ಮೇಲೆ ಬೌದ್ಧ ಪದ್ಧತಿಯಲ್ಲೇ ಸರ್ಟಿಫಿಕೇಟ್ ಬೇಕು ಅಂತ ಕೇಳಿದ್ರ ಆ ಹೊತ್ನಾಗ ನೀವು ಧರ್ಮ ಸ್ವೀಕಾರ ಮಾಡಿದಂತ ಸರ್ಟಿಫಿಕೇಟ್ ಮೂಲ ಸರ್ಟಿಫಿಕೇಟ್ ಇರಬೇಕು, ನೀವು ಬೌದ್ಧರಾಗದಂತ ಸರ್ಟಿಫಿಕೇಟ್ ನಿಮ್ಮ ಲಿವಿಂಗ್ ಸರ್ಟಿಫಿಕೇಟ್ ಅಲ್ಲಿ ಇದ್ದಿರಬೇಕು. ಮತ್ತು ಒಂದ್ ವೇಳೆ ಆ ಜಾತಿ ಸರ್ಟಿಫಿಕೇಟ್ ಕಾಲ ಇದು ಫಾರ್ಮದಲ್ಲಿ ನಿಮ್ಮ ಮೂಲ ಭಾಷೆ ಯಾವುದು ಕೇಳಿದ್ರ, ಮಾತೃಭಾಷೆ ಯಾವುದು ಕೇಳಿದ್ರ ಅಲ್ಲಿ ನೀವು ಪಾಲಿ ಅಂತ ಬರೀಬೇಕು. ಆದ್ರ ಆಡೋ ಭಾಷೆ ಯಾವುದು ಕೇಳಿದ್ರೆ ಕನ್ನಡ ಅಂತ ಬರಿಬೇಕು.
ಹ್ಮ್ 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 ಹ್ಮ್
ಯಾಕಂತ ಕೇಳಿದ್ರ ಬೌದ್ಧ ಧರ್ಮದ ಮೂಲ ಮಾತೃಭಾಷೆ ಪಾಲಿ ಅದ.
ಪಾಲಿ ಭಾಷೆ.
ಆ ಪಾಲಿ ಭಾಷೆ. ನಿಮ್ಮ ಆಡುವ ಭಾಷೆ ಏನಲ್ಲ ಕನ್ನಡ ಅಂತ ಬರಿಬಹುದು. ನೀವು ಯಾರು ಮರಾಠಿ ಮಾತಾಡಿದ್ರೆ ಮರಾಠಿ, ಹಿಂದಿ ಮಾತಾಡಿದ್ರೆ ಹಿಂದಿ, ಇಂಗ್ಲಿಷ್ ಮಾತಾಡಿ, ನೀವು ಏನ್ ಮಾತಾಡ್ತೀರಿ ಅದು ನಿಮ್ಮ ಆಡುವ ಭಾಷೆ ಬರಿಬಹುದು. ಬೌದ್ಧರಿದ್ದವ್ರು ಏನಲ್ಲ ಅದ್ರ ಮಾತೃಭಾಷೆ ಕೇಳ್ತು ಅಂತಂದ್ರ, ಸಿಸ್ಟಮ್ದಾಗ ಕೇಳ್ತು ಅಂತಂದ್ರ ಆ ಮಾತೃಭಾಷೆದ ನೀವು ಪಾಲಿ ಅಂತ ಬರಿಬೇಕು. ಇದು ಲಕ್ಷ್ಯ ಇಡಬೇಕು. ಒಂದೇಳೆ ಇದು ಸಿಸ್ಟಮ್ದಾಗ ಕೇಳ್ತು ಅಂತಂದ್ರ, ಸಿಸ್ಟಮ್ದಾಗ ಕೇಳಿಕಂದ್ರ ಪ್ರಶ್ನೆ ಇಲ್ಲ.
ಹ್ಮ್ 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 ಹ್ಮ್
ಸಿಸ್ಟಮ್ದಾಗ ಕೇಳ್ತು ಅಂತಂದ್ರ ನೀವು ಕನ್ನಡಕ್ಕೆ ಬರ್ದಿರ್ತ ಆ ಸರ್ಟಿಫಿಕೇಟ್ ಮುಂದೆ ಫೇಲ್ ಆಗ್ತದ.
ಹ್ಮ್ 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 ಹ್ಮ್.
ಇದು ಕೂಡ ನೀವು ಲಕ್ಷ್ಯದಾಗ ಇಡಬೇಕು.
ಒಟ್ಟಾರೆ ಸರ್, ತಾವು ಹೇಳುವ ಪ್ರಕಾರ ಪ್ಯೂರ್ಲಿ ಬುದ್ಧಿಸ್ಟ್ ಆಗಿ ತಾವು ಸರ್ಟಿಫಿಕೇಟ್ ಅನ್ನ SC ಅಂತ ಪಡೆದುಕೊಳ್ಳಬಹುದು.
ಹೌದು ಹೌದು ಹೌದು.
ಆದ್ರೆ ತಾತ್ಕಾಲಿಕವಾಗಿ ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಪರಿಶಿಷ್ಟ, ಉಪಜಾತಿ ಕಾಲಂನಲ್ಲಿ ಹೊಲೆಯ ಅಂತ ಬರೆದಿದ್ದೇ ಆದ್ರೆ ನಿಮಗೆ ಖಂಡಿತವಾಗ್ಲೂ ಯಾವುದೇ ಸೌಲಭ್ಯ ಸಿಗೋದಿಲ್ಲ.
ಆದ್ರೆ ಇದು ಜನಗಣತಿದು ಸರ್ಟಿಫಿಕೇಟ್ ಸಂಬಂಧ ಇಲ್ಲ ಸರ್, ಗುಣದಾಸ್ ಸರ್.
ಹಾ ಹಾ ಹಾ
ಇದು ಕೂಡ
ಅಂದ್ರೆ ಸರ್, ಒಂದ್ ಪಾಯಿಂಟ್ ಇದ್ರಲ್ಲಿದೆ. ಈ ಒಂದು ಹೋರಾಟದ ಮುಂಚೂಣಿಯಲ್ಲಿ ಇರ್ತಕ್ಕಂಥ ಉರಲಿಂಗ ಪೆದ್ದಿ ಮಠದ ಸ್ವಾಮೀಜಿಗಳಾಗಿರ್ತಕ್ಕಂಥ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವ್ರನ್ನ ನಾನು ಈ ಹಿಂದೆ ಫೋನ್ ಕರೆಯಲ್ಲಿ ಮಾತನಾಡಿಸಿದಾಗ ಅವ್ರು ಹೇಳಿದ್ರು, ನಮ್ಮ ಮೈಸೂರು ಭಾಗದಲ್ಲಿ ಅಥವಾ ಬೆಂಗಳೂರು ಭಾಗದಲ್ಲಿ ಸಾಕಷ್ಟು ಸರ್ಟಿಫಿಕೇಟ್ಗಳು ನಮ್ಗೆ ಸಿಕ್ಕಿದಾವಪ್ಪ. ಬೌದ್ಧ ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಅನ್ನೋ ಕಾಲಂನಲ್ಲಿ ನಾವು ಹೊಲೆಯರು ಅಥವಾ ಬರ್ದಿದ್ದೀವಿ ಅಂತ ಹೇಳಿದ್ರು. ಅದನ್ನ ನಾನು ನನ್ನ ನ್ಯೂಸ್ ನಲ್ಲಿ ಪ್ರಸಾರ ಮಾಡಿದೆ.
ಗುರುಗಳೇ, ಸರ್ಟಿಫಿಕೇಟ್ ಹಾಕಿ ಅಂದ್ರೆ ಇವತ್ತಿಗೂ ಸರ್ಟಿಫಿಕೇಟ್ ಹಾಕಿಲ್ಲ. ಮತ್ತು ನಮ್ಮ ಏನು ರಾಮ್ಜಿ ಅವರು ಫೋನ್ ಮಾಡಿದಾಗ ಮ್ಯಾನುವಲ್ ನಲ್ಲಿ ಕೊಟ್ಟಿರೋದಿದೆ ಅಂತ ಹೇಳಿದ್ರು, ಅದನ್ನು ಕೂಡ ಅವ್ರು ಹಾಕಿಲ್ಲ. ಅದರ ಅರ್ಥ ಅಂದ್ರೆ ಕರ್ನಾಟಕದಲ್ಲಿ ಇಂದಿಗೂ ಯಾವುದೇ ಸರ್ಟಿಫಿಕೇಟ್ಗಳು ಇಶ್ಯೂ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತದೆ. ಆದ್ರೆ ಕೆಲವೊಂದಿಷ್ಟು ಹೋರಾಟಗಾರರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬೇರೆ ರಾಜ್ಯದ ಒಂದಿಷ್ಟು ಸರ್ಟಿಫಿಕೇಟ್ಗಳನ್ನ ಹಾಕಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಇಂದಿಗೂ ಯಾವುದೇ ಸರ್ಟಿಫಿಕೇಟ್ಗಳು ಸಿಕ್ಕಿಲ್ಲ ಸರ್.
ಓಕೆ, ಈಗ ಸಿಸ್ಟಮ್ದೊಳಗೆ ಅದು ಇಲ್ಲ ಇಲ್ಲ ಇಲ್ಲಾರ್ದ ಟೈಮ್ದಾಗ ನೀವು ಕೇಳಿದ್ರ ಸಿಸ್ಟಮ್ ಹೆಂಗ್ ಕೊಡ್ತದೆ ನಿಮಗ?
ಹಾ, ಅದಕ್ಕೆ ನಾನು ಸರ್ಕಾರದ ತಂತ್ರಾಂಶದಲ್ಲಿ, ಸರ್ಕಾರದ ನಿಯಮಾವಳಿಗಳಲ್ಲಿ ಇಲ್ಲದೆ ಇರುವ ಸರ್ಟಿಫಿಕೇಟ್ ನಮ್ಮ ಜನರಿಗೆ ಹ್ಯಾಕ್ ಸಿಗ್ತದೆ? ಈಗ ತಾವು ಒಂದು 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 ಹೋರಾಟವನ್ನ ಮಾಡ್ತಾ ಇದ್ದೀರಿ ಅಂತ ತಮ್ಮ ಏನು ಆಪ್ತರಿಂದ ನಾನು ಕೇಳಲ್ಪಟ್ಟೆ. ತಮ್ಮ ಹೋರಾಟ ಕರ್ನಾಟಕ ಸರ್ಕಾರದ ಜೊತೆ ನಡೆದಿದೆ ಅಂತೇಳಿ, ಅದೇನು ಹೋರಾಟ ಸರ್? ಅದು ಎಲ್ಲಿಗೆ ಬಂದಿದೆ ಸ್ವಲ್ಪ ವಿವರಿಸಿ.
ಹಾ ಹಾ ಈಗ ನಾವು ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕದೊಳಗ ಒಬ್ರು ನಾಯಕ ಒಬ್ರು ತಹಸೀಲ್ದಾರ್ ಇದ್ರು. ಅವ್ರು ಇದ್ದ ಟೈಮ್ದೊಳಗ ಒಂದು ಬೌದ್ಧರಿಗಾಗಿ ಜಾತಿ ಸರ್ಟಿಫಿಕೇಟ್ ತೆಗಿಸ್ಬೇಕಂತ ಹೋಗಿದ್ದೇವು ನಾವು. ಹೋದ ಹೊತ್ನ್ಯಾಗ ಅಲ್ಲಿ ತಹಸೀಲ್ದಾರು ಇದು ಕುಳ್ಳಕ್ ಬರೋಲ್ಲ ಅಂತ ಸುಮಾರು 2 ತಿಂಗಳು ಅವರಿಗೆ ನಮ್ಗ ಸ್ವಲ್ಪ ಘರ್ಷಣೆ ಆಯ್ತು. ಪಾಪ ಇದರಿಂದ ಈ ಘರ್ಷಣೆಗಾಗಿ ಅವರು ಇಲ್ಲಿಂದ ಹೊರಗೂ ಕೂಡ ಮಾಡ್ಕೊಂಡ್ರು. ಪುನಃ ನಾವ್ ಏನ್ ಮಾಡಿದೆವು, ಅಲ್ಲಿಂದ ಬಿಜಾಪುರ ಕೋರ್ಟ್ದಲ್ಲಿ ಹೋದೆವು. ಈ ಪರಿಶಿಷ್ಟದ ವಿಷಯವನ್ನ ತಿಳ್ಕೋ ಸಲುವಾಗಿ. ಅಲ್ಲಿ ಕೆಲವು ಮಂದಿ ವಕೀಲರು ಅದರ ಉತ್ತರ ಸರಿಯಾಗಿ ಕೊಡ್ಲಿಲ್ಲ ನನಗೆ. ನಾನು ಸಂವಿಧಾನ ಮುಂದಿಟ್ಟು ಪರಿಶಿಷ್ಟದ ಅರ್ಥವನ್ನು ಅವರಿಗೆ ಹೇಳ್ದ ಒತ್ತ ಕರೆಕ್ಟ್ ಅಂತ ಒಪ್ಕೊಂಡ್ರೆ ಎಲ್ಲರೂ. ಒಪ್ಕೊಂಡ ಬಳಿಕ ಮುಂದ ಬಿಜಾಪುರ ಜಿಲ್ಲಾಧಿಕಾರಿ ಬಳಿ ಹೋದೆವು ನಾವು. ಬಿಜಾಪುರ ಜಿಲ್ಲಾಧಿಕಾರಿ ಬಳಿ ಹೋದ ಹೊತ್ನಾಗ ಅವರೆಲ್ಲರೂ ನೋಡಿ ನೋಡಿ ನಿಮ್ಮದು ಎಕ್ದಮ್ ಕರೆಕ್ಟ್ ಅದ ತಳಕ್ಕೆ ತಿಳ್ಕೊಂಡು ಅವ್ರು ಏನ್ ಮಾಡಿದ್ರು, ಡೈರೆಕ್ಟ್ ಏನಲ್ಲ ಬೆಂಗಳೂರಿಗೆ ಏನಲ್ಲ ಕೊಟ್ಟು ಕಳಿಸಿದ್ರು ಕಾಗದ ಪತ್ರ. ಕಾಗದ ಪತ್ರ ಬೆಂಗಳೂರಿಗೆ ಹೋದ ಹೊತ್ನಾಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಲ್ಲಿ ಅವರೆಲ್ಲ ನೋಡಿ ಅದನ್ನ ನಿಮ್ದು ಕರೆಕ್ಟ್ ಆದ್ರೆ ನೀವು ಸದ್ಯ ಏನಲ್ಲ ಸರ್ಕಾರದ ಕಡೆಯಿಂದ ನೀವು ಅದನ್ನು ಲಾಗಿನ್ ಮಾಡ್ಸ್ರಿ, ಇದು ಕರೆಕ್ಟ್ ಅಂತ ಅಲ್ಲಿಂದ ಸರ್ಕಾರ ಕೊಟ್ಟು ಕಳ್ಸೋರು. ಈಗ ಎಚ್.ಸಿ. ಮಹಾದೇವ್ ಸಾಹೇಬ್ರ ಬಲ್ಲಿ ಟೇಬಲ್ ಮ್ಯಾಗ ಅದ. ಈಗ ಅವರನ್ನು ರಾಮ್ಜಿ ಬುದ್ಧ ಪ್ರಿಯ ಅವರನ್ನು ಭೇಟಿಯಾಗಿ ಎಚ್.ಸಿ. ಮಹಾದೇವ್ ಸರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇವ್ರ ಮುಖಾಂತರ ಅದು ಲಾಗಿನ್ ಮಾಡಿಸುವ ಕೆಲಸ ಅಷ್ಟೇ ಉಳಿದದ. ದಯವಿಟ್ಟು ನೀವೆಲ್ಲರೂ ಗುಣದ ಸರ್, ನೀವೆಲ್ಲರೂ ಲೀಡರ್ಗಳು ಎಷ್ಟು ಮಂದಿ ಇದ್ದೀರಲ್ಲ ಅಷ್ಟು ಮಂದಿ ಇದಕ್ಕೆ ಹೆಲ್ಪ್ ಮಾಡಿದ್ರೆ ಮಾತ್ರ ಹೋರಾಟ ಮಾಡೋದು ಮತ್ ಸಭೆ ಕರೆಯೋದು ಮೀಟಿಂಗ್ ದಾಗ ಹೇಳೋದು ಯಾವ ಜರೂರತಿ ಇಲ್ಲ. ಅದ್ರೊಳಗ ನಾ ಏನ್ ಮಾಡ್ತೀನಿ ಅಂತ ಕೇಳಿದ್ರ ಧರ್ಮದ ಕಾಲಂದಾಗ ಬೌದ್ಧ, ಜಾತಿ ಕಾಲಮದಾಗ ಪರಿಶಿಷ್ಟರು ಅಂತ ಹೇಳಿ.
ಇವು ಎರಡು ಇಶ್ಯೂ ಮಾಡ್ತೀನಿ. ಇವು ಎಲ್ಲ ಕಡೆ ಈ ಒಂದು ಬಿಜಾಪುರ ಜಿಲ್ಲೆ ಹಿಡ್ಕೊಂಡು ಬೆಂಗಳೂರು ತನಕ ಪಾಸ್ ಆಗಿ ಹೋಗ್ಯದ ಈಗ ಅದು. ಮುಖ್ಯಮಂತ್ರಿ ಟೇಬಲ್ ಮ್ಯಾಗ ಅದು.
ಹ್ಮ್ ಹ್ಮ್
ಅದು ಕೇವಲ ಲಾಗಿನ್ ಮಾಡುವಂತ ಕೆಲಸ ಅಷ್ಟೇ ಉಳಿದದ. ಅದಕ್ಕೆ ನೀವೆಲ್ಲರೂ ಕೂಡಿ ಏನೆಲ್ಲ ನಮ್ಗೆ ಹೆಲ್ಪ್ ಮಾಡಿದ್ರೆ ಅಂದ್ರೆ ಲಾಗಿನ್ ಆಗಿ ಹೋಗ್ತದ. ನಿಮ್ಗೆ ಯಾವ ತೊಂದರೆನೂ ಇಲ್ಲ. ನಮ್ಗೆ ಸಿಕ್ತಲ್ಲ ಸರ್ಟಿಫಿಕೇಟ್, ನೀವು ಸಾವಿರಾರು ಮಂದಿ ಅದನ್ನ ನೋಡಿ ಸರ್ಟಿಫಿಕೇಟ್ ತೆಗಿಸ್ಬೋದು.
ಹ್ಮ್ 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 ಈಗ ಇದು ಮಹಾರಾಷ್ಟ್ರದಲ್ಲಿ ಕೂಡ ಇದೇ ಮಾದರಿಯಲ್ಲಿ ಪ್ರಾರಂಭ ಇದೆ ಸರ್ ಇದು ಈ ತರ?
ಹೌದು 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 ಹೌದು, ಮಹಾರಾಷ್ಟ್ರ ಕೂಡ ಇದೇ ಮಾದರಿ ಒಳಗೆ ಪ್ರಾರಂಭ ಆಗಿದೆ.
ಹ್ಮ್ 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 ಹ್ಮ್. ಸರಿ ಸರ್, ಮತ್ತೇನಾದ್ರೂ ನಮ್ಮ ಸಮಾಜಕ್ಕೆ ತಮ್ಮ ಸಂದೇಶ ಏನಾದ್ರು ಇದೆಯಾ ಸರ್?
ನಮ್ಮ ಸಮಾಜಕ್ಕೆ ಕೇಳ್ಕೊಳ್ಳೋದು ಏನಂತಂದ್ರೆ, ಈಗ ಬಂದಿರುವುದು ಜಾತಿ ಜನಗಣತಿ ಅಷ್ಟೇ. ಅದರ ಮೇಲೆ ನೀವು ಸರ್ಟಿಫಿಕೇಟ್ ತಗೋಬೇಕಂತ ಯಾವುದೇ ಅವಲಂಬನೆ ಇಡಬೇಡ್ರಿ. ಇದು ಬೌದ್ಧರ ಒಂದು ಸಂಖ್ಯೆಯ ಬಲಾಬಲವನ್ನು ನೋಡುವ ಸಲುವಾಗಿ ಮಾಡಿದಂತ ಸರ್ಕಾರದ ಒಂದು ಉದ್ದೇಶದ. ಅದ್ರೊಳಗೆ ನೀವು ಧರ್ಮದ ಕಾಲಂದಾಗ ಬೌದ್ಧ, ಜಾತಿ ಕಾಲಂದಾಗ ಹೊಲೆರ್ತ ಬರೆದ್ರೆ ಏನ್ ತಪ್ಪಿಲ್ಲ. ಆದ್ರೆ ಇದು ಸರ್ಟಿಫಿಕೇಟ್ ಮ್ಯಾಗ ಸಿಗೋಂಗಿಲ್ಲ. ಇದ್ರ ಮ್ಯಾಗ ಸರ್ಟಿಫಿಕೇಟ್ ಸಿಗ್ಬೇಕಾಗಿತ್ತು ಅಂತಂದ್ರ ಧರ್ಮದ ಕಾಲಮದಾಗ ಬೌದ್ಧ, ಜಾತಿ ಕಾಲಮದಾಗ ಪರಿಶಿಷ್ಟರು ಅಂತ ಬರ್ಸಬೇಕು. ಮತ್ತು ನಿಮಗ ಕೊನೆಯದಾಗಿ ಹೇಳ್ತೀನಿ, ಇದು ಬಹಳ ಇಂಪಾರ್ಟೆಂಟ್ ಅದ. ಮಾತೃಭಾಷೆ ಜೇರ್ ಕೇಳ್ತಂದ್ರ ಪಾಲಿ ಅಂತ ಹೇಳ್ಬೇಕು, ಆಡೋ ಭಾಷೆ ಕೇಳ್ತಂದ್ರ ಕನ್ನಡ ಅಂತ ಬರಿಬೇಕು.
Okay okay sir, okay sir, okay sir. Okay.
ಅವಾಗ ನಿಮಗೆ ಈ ಸರ್ಟಿಫಿಕೇಟ್ ಇಶ್ಯೂ ಆಗಕ ಸಾಧ್ಯ ಅದ.
ಹಾ, thank you sir. ನಮ್ಮೊಂದಿಗೆ ಇಲ್ಲಿವರೆಗೂ ತಾವು ಅಮೂಲ್ಯವಾದ ಸಮಯವನ್ನು ಕೊಟ್ಟರೆ ತಮಗೆ ಭೀಮ ವಂದನೆಗಳು ಸರ್.
ಓಕೆ ಓಕೆ ಓಕೆ, ತಮಗೂ ಕೂಡ ಜೈ ಭೀಮ್ ಸರ್.
ಜೈ ಭೀಮ್ ಸರ್, ಜೈ ಭೀಮ್ ಸರ್. ಆತ್ಮೀಯರೇ, ಈಗ ಏನು ನಮ್ಮ ಹಣಮಂತ ಗುಡಳ್ಳಿಯವರು ಇವರು ಸ್ಪಷ್ಟವಾಗಿ ಹೇಳ್ತಾರ, ನಾವು ಹೋರಾಟವನ್ನ ಮಾಡಿದ್ದೀವಿ, ಸರ್ಟಿಫಿಕೇಟ್ ಆಗಿ ಸರ್ಟಿಫಿಕೇಟ್ ಸಿಕ್ಕಿಲ್ಲ. ಈಗ ನಡೆಯುತ್ತಿರುವಂತಹ ಈ ಒಂದು ಗಣತಿ ಕೇವಲ ಜಾತಿ ಗಣತಿಯಾಗಿದೆ. ನೀವು ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಪರಿಶಿಷ್ಟ ಅಥವಾ ಹೊಲೆಯ ಉಪಜಾತಿ ಕಾಲಂನಲ್ಲಿ ಬರೆಸಿದ್ರೆ ಖಂಡಿತವಾಗ್ಲೂ ತಪ್ಪಿಲ್ಲ. ಆದ್ರೆ ಇದರಿಂದ ಸರ್ಟಿಫಿಕೇಟ್ಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ಸೌಲಭ್ಯಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಸೌಲಭ್ಯಗಳನ್ನ ಪಡೆದುಕೊಳ್ಳಬೇಕಾದ್ರೆ ಅದಕ್ಕೆ ಸಂವಿಧಾನದ ಆರ್ಟಿಕಲ್ಗಳನ್ನ ಅವರು ವಿವರಣೆ ಮಾಡಿದ್ರು. ಈ ಮೂಲಕವಾಗಿ ಹೋದ್ರೆ ಅದು ಕೂಡ ಅವರ ಹೋರಾಟದ ಪ್ರತಿಫಲವಾಗಿ ಈಗ ಕರ್ನಾಟಕ ಸರ್ಕಾರದ ಸಿಎಂ ಅವರವರೆಗೂ ಕೂಡ ಅವರ ಹೋರಾಟದ ಪ್ರತಿಗಳು ತಲುಪಿದ್ದಾವಂತ. ಇಲ್ಲಿನ ನಾಡಿನ ಜನ ಎಲ್ಲ ಸೇರಿ ಒತ್ತಾಯ ಮಾಡಿದ್ರ ಅದು ಲಾಗಿನ್ ಏನಾದ್ರೂ ಆದ್ರ ಅಲ್ಲಿ ಒಂದು ಧರ್ಮದ ಕಾಲಂ ಉದ್ಭವ ಆಗ್ತತಿ. ಅದು ಉದ್ಭವ ಆದ ನಂತರ ಧರ್ಮ ಕಾಲಂನಲ್ಲಿ ಬೌದ್ಧ ಮತ್ತು ಜಾತಿ ಕಾಲಂನಲ್ಲಿ ಪರಿಶಿಷ್ಟ ಮತ್ತು ಯಾವುದು ಮಾತೃಭಾಷೆ ಕಾಲಂನಲ್ಲಿ ಪಾಲಿ ಭಾಷೆ ಅಂತ ಬರೆಸಿದ್ರೆ 100% ಆಗಿ ನಿಮಗ ಬೌದ್ಧರು ಕೂಡ ಪರಿಶಿಷ್ಟರು ಅನ್ನುವಂಥ ಸರ್ಟಿಫಿಕೇಟ್ ಸಿಗ್ತದ. ಅದಕ್ಕೆ ಅದನ್ನೆಲ್ಲ ಮಾಡ್ಬೇಕಾದ್ರೆ ನೀವು ಬೌದ್ಧರಾಗಿ ಮತಾಂತರ ಅಂದ್ರೆ ಧರ್ಮಾಂತರವಾಗಿ ಮನ್ವಾಂತರವಾಗಿ ಅದು ಸರ್ಟಿಫಿಕೇಟ್ ಅನ್ನು ತಂದು ಕೊಡಬೇಕು ಅಂತ ಹೇಳಿ ಅವ್ರು ಹೇಳ್ತಾ ಇದಾರೆ. ಒಟ್ಟಾರೆ ಈ ಟೋಟಲ್ ಏನು ನಾನು ಮಾಡ್ತಿರುವಂತ ಸಂಘರ್ಷ ನ್ಯೂಸ್ ಮಾಡುವಂತ ವಿಡಿಯೋದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಜನಾಂಗಕ್ಕೆ ಯಾವುದೇ ರೀತಿ ನಷ್ಟ ಆಗಬಾರ್ದು, ಎಲ್ಲರಿಗೂ ಇದು ಸರಳೀಕರಣವಾಗಬೇಕು. ಈಗ ಯಾರೋ ಹೇಳಿದ್ರಂತೇಳಿ ನಾವು ಏನೋ ಬರ್ಸಕ್ ಹೋಗಿ ನಾಳೆ ನಾವೇ ನಮ್ಮ ಕೈಗೆ ಬೇಡಿಗಳನ್ನ ಕಟ್ಟಿಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಒಂದ್ ರೀತಿ ಈಗ ಇದನ್ನ CM ಅವರು ಏನು ಹನುಮಂತ ಅವರು ಹೇಳಿರ್ತಕ್ಕಂತ ಆ ಒಂದು ಹೋರಾಟದ ಪ್ರತಿಫಲವಾಗಿ ಲಾಗಿನ್ ಅನ್ನ ಮಾಡಿದ್ರೆ ಯಾವುದೇ ತೊಂದರೆ ಇರುವುದಿಲ್ಲ. ಒಂದ್ ವೇಳೆ ಮಾಡದೆ ಹೋದ್ರೆ ಈಗ ಬರ್ಸಿರುವಂತಹ ಎಲ್ಲರೂ ಕೂಡ ಮತ್ತೊಂದು ಹೋರಾಟಕ್ಕೆ ನಾಂದಿ ಹಾಡಬೇಕಾಗತ್ತೆ ಅನ್ನುವಂತ ಒಂದು ಏನದ ವಿಚಾರ ನಮ್ಮಲ್ಲಿ ಕಾಡ್ತಿರುವಾಗ, ಈಗ ಹನುಮಂತ ಅವರು ಹಿರಿಯ ಅವರು ಲೇಖಕರಿದ್ದಾರೆ, ಬಹಳಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ, ಅಂಬೇಡ್ಕರ್ ಸಾಹೇಬರ ಅನುಯಾಯಿಗಳಾಗಿದ್ದಾರೆ, ಬೌದ್ಧ ಧರ್ಮದ ಉಪಾಸಕರಾಗಿದ್ದಾರೆ. ಅವರನ್ನ ಲೈವ್ ನಲ್ಲಿ ತಗೊಂಡು ನಾನು ಮಾತನಾಡಿದ್ದೀನಿ. ಇದನ್ನ ಇನ್ನೂ ಮುಂದುವರಿಸ್ತೀನಿ ನಾನು. ಇನ್ನೂ ಹಂತ ಹಂತವಾಗಿ ಯಾರ್ಯಾರ ಜೊತೆ ಮಾತನಾಡಬೇಕು, ಏನು ಮಾತಾಡಬೇಕು, ಸರ್ಕಾರದ ಜೊತೆ ಕೂಡ ನಾವು ಎಸ್.ಸಿ. ಮಹದೇವಪ್ಪ ಸಾಹೇಬ್ರ ಜೊತೆ ಮಾತಾಡಕ್ ಪ್ರಯತ್ನ ಪಟ್ವಿ. ಆದ್ರೆ ಅವರು ಮೈಸೂರು ದಸರಾ ಇರೋದ್ರಿಂದ ಮತ್ತು ಅವ್ರು ಮೈಸೂರು ಜಿಲ್ಲಾ ಉಸ್ತುವಾರಿ ಆಗಿದ್ದರಿಂದ ಅಲ್ಲೆಲ್ಲ ಬ್ಯುಸಿ ಆಗಿದ್ದಾರೆ. ಸೊ ಹಂಗಾಗಿ ರಾಜಕಾರಣಿಗಳು ಸಹಿತ ಹೊರಗಡೆ ಬಂದು ಇದ್ರ ಬಗ್ಗೆ ಮಾತನಾಡಬೇಕಾಗ್ತತಿ ಅನ್ನುವಂತ ಮಾತನ್ನ ಹೇಳ್ತಾ, ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ. Thank you.